ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ನೀವೆಲ್ಲರೂ ಕೂಡ ಈ ಒಂದು ವಿಷಯನ ಕೇಳಿದ ಮೇಲೆ ಇದು ನಿಜಾನ ಸುಳ್ಳ ಅಂತ ಕೇಳ್ತೀರಾ. ಖಂಡಿತವಾಗಿಯೂ ಇದು ನಿಜ. ಇಲ್ಲಿ ಕೇಂದ್ರ ಸರ್ಕಾರದ ಕಡೆಯಿಂದನೂ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ, ಪ್ರತಿ ಮನೆಗೂ ಕೂಡ ನಾವು ಒಂದೊಂದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಡೌಟ್ ಇತ್ತು. ಅಂದ್ರೆ ಇದೊಂದು ನ್ಯೂಸ್ ಫೇಕಾ ಅಥವಾ ಇದೇನಾದ್ರೂ ಸುಳ್ಳ ಅಥವಾ ಸತ್ಯನಾ? ನಾನೆಲ್ಲ ಕಡೆ ಇದ್ರ ಬಗ್ಗೆ ವಿಚಾರಿಸ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಇದು 100% ಸತ್ಯ, ಕೇಂದ್ರ ಸರ್ಕಾರದವರೇ ಇದನ್ನ ಹೇಳಿದ್ದಾರೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತೆ ಯಾತಕ್ಕೋಸ್ಕರ ಒಂದೊಂದು ಸಾವಿರ ರೂಪಾಯಿನ ಕೇಂದ್ರ ಸರ್ಕಾರದವರು ಕೊಡ್ತಾ ಇದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಸೊ ವೀಕ್ಷಕರೇ, ಈಗ ಪ್ರತಿಯೊಂದು ಮನೆಗೂ ಸಾವಿರ ಸಾವಿರ ರೂಪಾಯಿ ಬರುತ್ತೆ ಅಂತ ನಾನು ಹೇಳಿದೆ ಅಲ್ಲ ಕೇಂದ್ರ ಸರ್ಕಾರದ ಕಡೆಯಿಂದ, ಅದು 100% ಸತ್ಯ. ಇದನ್ನ ನೀವು ಪ್ರತಿಯೊಂದು ಪತ್ರಿಕೆಯಲ್ಲೂ ಕೂಡ ನೋಡಿರ್ಬೋದು. ಏಕೆಂತಂದ್ರೆ ಪತ್ರಿಕಾಗೋಷ್ಠಿಯನ್ನೇ ಮಾಡಿದೆ ಕೇಂದ್ರ ಸರ್ಕಾರ ಇದರ ಕುರಿತಾಗಿ. ಹಾಗಾದ್ರೆ ಯಾರಿಗೆಲ್ಲ ಕೊಡ್ತಾರೆ ಈ 1000 ರೂಪಾಯಿ ಅನ್ನೋದನ್ನ ಹೇಳ್ತೇನೆ ಕೇಳಿ. ಮೊದಲನೇದಾಗಿ ರೇಷನ್ ಕಾರ್ಡ್, ಅಂದ್ರೆ BPL ration card ಇರೋರಿಗೆ ಕೊಡ್ತಾರಂತೆ. ಜೊತೆಗೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುತ್ತಲ್ಲ, ಅವ್ರಿಗೂ ಕೂಡ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ APL ration card ಇರೋರಿಗೆ ನಾವು ಈ 1000 ರೂಪಾಯಿನ ಕೊಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದವರು ತಿಳಿಸಿದ್ದಾರೆ. ಈ ಒಂದು ವಿಷಯನ ಕೇಳಿದ ಮೇಲೆ APL ration card ಹೋಲ್ಡರ್ಸ್ಗೆ ಬೇಜಾರಂತೂ ಆಗುತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಕೇಂದ್ರ ಸರ್ಕಾರ ಹೇಳ್ತಿರೋದು ನಾವು ಒಂದೊಂದು ಸಾವಿರ ರೂಪಾಯಿನ ಕೊಡೋದು ಕೇವಲ BPL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಇರುವವರಿಗೆ ಮಾತ್ರ ಅಂತ. ಮತ್ತೆ ಇಲ್ಲಿ BPL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಅವ್ರಿಗೂ ಕೂಡ ಒಂದು ರಿಸ್ಟ್ರಿಕ್ಷನ್ ಇದೆ. ಅದೇನಂತಂದ್ರೆ, ನಿಮ್ಮ ವಾರ್ಷಿಕ ಆದಾಯ ಏನಿದೆಯೋ, ನೀವೇನಾದರೂ ಗ್ರಾಮೀಣ ಪ್ರದೇಶದಲ್ಲಿದ್ದು ನಿಮ್ಮ ಹತ್ರ BPL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ರೆ ನಿಮ್ಮ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಮೇಲಿರಬಾರ್ದು ಅನ್ನೋ ಒಂದು ರಿಸ್ಟ್ರಿಕ್ಷನ್ ಕೂಡ ಇದೆ. ಇದು ವಾರ್ಷಿಕ ಆದಾಯ ಅಂದ್ರೆ ಒಂದು ವರ್ಷಕ್ಕೆ ಕೇವಲ 2 ಲಕ್ಷಕ್ಕಿಂತ ಕೆಳಗಿರಬೇಕು ನಿಮ್ಮ ಆದಾಯ ಅಂತ ತಿಳಿಸಿದ್ದಾರೆ. ಮತ್ತೆ ನೀವೇನಾದರೂ ಟೌನ್ನಲ್ಲಿ ವಾಸವಿದ್ರೆ ನಿಮ್ಮ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಮೇಲಿರಬಾರ್ದು ಅಂತ ತಿಳಿಸಿದ್ದಾರೆ. ಮತ್ತೆ ಇದನ್ನೆಲ್ಲ ಕೇಳಿದ ಮೇಲೆ ನಿಮಗೊಂದು ಡೌಟ್ ಅಂತೂ ಬಂದೇ ಬರುತ್ತೆ. ಅದೇನಂತಂದ್ರೆ, BPL card ಅಂತಂದ್ರೆ ಏನು? ನಿಮಗೆಲ್ಲರಿಗೂ ಗೊತ್ತಿರುವ ಒಂದು ಮಾನದಂಡ ಪ್ರಕಾರ 1,20,000ಕ್ಕಿಂತ ಜಾಸ್ತಿ ಇರಬಾರ್ದು ನಿಮ್ಮ ವಾರ್ಷಿಕ ಆದಾಯ. ಅಂದ್ರೆ ನಿಮಗೆ BPL card holders ಅಂತ ಹೇಳ್ತಾರೆ. ಇನ್ ಕೇಸ್ ನಿಮ್ಮ ಇನ್ಕಮ್ 1,20,000ಕ್ಕಿಂತ ಜಾಸ್ತಿ ಇದ್ರೆ ನಿಮಗೆ APL ಕಾರ್ಡ್ನ ಕೊಟ್ಟು ಬರ್ತಾ ಇದ್ರು. ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಕೂಡ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಮೇ ಬಿ ಇದನ್ನ ಕೇಂದ್ರ ಸರ್ಕಾರದವರು ಎಕ್ಸ್ಟೆಂಡ್ ಮಾಡಿದ್ದಾರೆ ಅನ್ಸುತ್ತೆ. ಏಕೆ ಅಂತಂದ್ರೆ ಎಂಥ ಬಡವರು ಕೂಡ ಈಗ ವಾರ್ಷಿಕ 1,20,000 ರೂಪಾಯಿನ ಆದಾಯವಾಗಿ ಪಡ್ಕೊಂತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರದವರು ಇದನ್ನ ಎಕ್ಸ್ಟೆಂಡ್ ಏನಾದರೂ ಮಾಡಿರ್ಬೋದು. ಅದಕ್ಕೆ ಅವರು ಗ್ರಾಮೀಣ ಭಾಗದಲ್ಲಿ ವಾಸವಿದ್ರೆ 2 ಲಕ್ಷ, ಟೌನಲ್ಲಿ ವಾಸವಿದ್ರೆ 3 ಲಕ್ಷಕ್ಕಿಂತ ನಿಮ್ಮ ಆದಾಯ ಮೀರಿರಬಾರ್ದು ಅಂತ ಹೇಳ್ತಾ ಇರೋದು. ಹಾಗಾದ್ರೆ ಯಾತಕ್ಕೋಸ್ಕರ ಈ 1000 ರೂಪಾಯಿನ ಕೊಡ್ತಾ ಇದ್ದಾರೆ? ಈ ಒಂದು ಸ್ಕೀಮ್ಗೆ ಹೆಸರೇನು ಅಂತ ಕೇಂದ್ರ ಸರ್ಕಾರ ಇನ್ನ ರಿವೀಲೇ ಮಾಡಿಲ್ಲ.
ಇದೇ ಜನವರಿ 5ನೇ ತಾರೀಕು ಮೇಲೆ 2025ನೇ ಇಸ್ವಿ ಅಂತಂದ್ರೆ ಇದೇ ಜನವರಿಯಿಂದ ನಿಮಗೆ ಅಕ್ಕಿ ಜೊತೆಗೆ 1000 ರೂಪಾಯಿ ಹಣನೂ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರದವರು ತಿಳಿಸಿದ್ದಾರೆ. ಇದಕ್ಕೇನಾದ್ರೂ ನಾವು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾ, ಈ ಒಂದು ಯೋಜನೆ ಹೆಸರೇನು ಅನ್ನೋದರ ಬಗ್ಗೆ ಏನು ಒಂದು ಡೀಟೇಲ್ ಬಿಟ್ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರೇ ಈ ಒಂದು ಸ್ಕೀಮ್ನ ಬಗ್ಗೆ ಅನೌನ್ಸ್ನ ಮಾಡ್ತಾರೆ ಅನ್ಸುತ್ತೆ. ಏಕೆ ಅಂತಂದ್ರೆ ಅವರು ಸುಮ್ ಸುಮ್ಮನೆ ಯಾವುದೋ ಒಂದು ಯೋಜನೆನ ತಗೊಂಡ್ಬರೋದಿಲ್ಲ, ಅವರ ತಲೆಯಲ್ಲಿ ಬೇರೆ ಏನೋ ವಿಚಾರ ಓಡ್ತಾ ಇರುತ್ತೆ. ಮೇ ಬಿ ಬಹಳಷ್ಟು ಬಡ ಜನರಿಗೆ ಅದು ತುಂಬಾ ಸಹಾಯ ಆಗ್ಬೋದು ಅಂತ ಮೋದಿಯವರು ಈ ಒಂದು ಸ್ಕೀಮ್ನ ತಂದಿರ್ಬೋದು. ಮತ್ತೆ ನಿಮಗೆ ಇನ್ನೊಂದ್ಸಲ ಕ್ಲಿಯರ್ ಆಗಿ ಹೇಳಬೇಕು ಅಂತಂದ್ರೆ ಈ ನ್ಯೂಸ್ ಖಂಡಿತ ಫೇಕ್ ಅಲ್ಲ, ಇದು 100% ಸತ್ಯ. ಆದ್ರೆ ಈ ದುಡ್ಡು ಯಾವ ರೀತಿಯಾಗಿ ಬರುತ್ತೆ ಮತ್ತೆ ಯಾವ ದಿನಾಂಕದಿಂದ ನಿಮಗೆ ಈ ದುಡ್ಡು ಜಮಾ ಆಗೋಕೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ಮಾತ್ರ ಏನ ಕೇಂದ್ರ ಸರ್ಕಾರ ಬಿಟ್ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ನಮಗೆ ಇದರ ಬಗ್ಗೆ ಅಪ್ಡೇಟ್ ಏನಾದರೂ ಬಂದ್ರೆ ನಿಮಗೆ ಖಂಡಿತ ವಿಡಿಯೋನ ಮಾಡಿ ಇದರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟು ನಿಮಗೂ ಕೂಡ ಒಂದೊಂದು ಸಾವಿರ ರೂಪಾಯಿ ಬರೋ ಹಾಗೆ ಮಾಡುವ ಪ್ರಯತ್ನ ಮಾಡ್ತೇವೆ. ಸೊ ವೀಕ್ಷಕರೇ, ಇದಿಷ್ಟು ಕೇಂದ್ರ ಸರ್ಕಾರದಿಂದ ಬಂದಂತ ಒಂದು ಹೊಸ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.